ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ವೆರೈಟಿ ಕಬ್ಬ ನೋಡಕ್ಕೆ ಬಂದನು. ನೋಡತ್ತಾರಲ್ಲ, ಇದು ಹೊಸ ವೆರೈಟಿ ಕಬ್ಬ. ಇದರ ಹೆಸರು ಏನಪ್ಪ ಅಂತಂತಂದ್ರೆ ಜೀರೋ ಟೂ ಸಿಕ್ಸ್ ಫೈವ್ ನೋಡ್ತಾರಲ್ಲ. ಈ ಕಬ್ಬ ಭಾಳ ಜಬರ್ದಸ್ತ್ ಬಂದೈತಿ. ಈ ಕಬ್ಬ ಯಾರ್ದಪ್ಪ ಅಂತಂತಂದ್ರೆ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ನೇಗನಾಳ ಗ್ರಾಮ. ಇದು ಯಾರ್ದು ಅಂತಂದ್ರೆ ನೇಗನಾಳ ಊರೊಳಗನ ಬೆಳಗಾವಿ ಜಿಲ್ಲಾದೊಳಗನ ಅಗದಿ ಪ್ರಗತಿಪರ ರೈತರಾದ ವಿಕ್ರಮದನಿ ಇನಾಮದಾರ್ ಇವ್ರ ಕಬ್ಬ ನೋಡಕ್ಕೆ ಬಂದನ್. ನೋಡ್ತಲ್ಲ, ಈ ಕಬ್ಬನ್ನು ನಮ್ಮ ದನ್ಯಾರು ಯಾವ ಥರ ಆಗಿ ಬೆಳ್ಸ್ಯಾರ ಅಂತಂತಂದ್ರೆ ಆಧುನಿಕ ಪದ್ಧತಿ ಒಳಗನ ಈ ಕಬ್ಬ ಬೆಳ್ಸ್ಯಾರ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂತಂದ್ರೆ, ಈಗ ಆಧುನಿಕದೊಳಗೆ ಏನು ಕಬ್ಬ ಬಂದಾವಲ್ಲ ಆ ಎಲ್ಲ ಕಬ್ಬು ನಾನು ವೆರೈಟಿ ಬಗ್ಗೆ ಸಂಪೂರ್ಣವಾಗಿ ನಾನು ವಿವರಣೆ ಹೇಳ್ಕೊಂತ ಹೋಕ್ಕನ್. ನೋಡತ್ತಲ್ಲ, ಈ ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ ನೋಡ್ರಿ. ಮತ್ತು ಮುಂದೆ ಈ ಕಬ್ಬಿಂದು ಇಳುವರಿ ಹೆಂಗೈತಿ, ಆಮೇಲೆ ಈ ಕಬ್ಬಿನ ನಾವು ನಾಟಿ ಯಾವ ಥರ ಮಾಡ್ಬೋದು, ನಂತರ ನೋಡ್ರಿ ಇದಕ್ಕೆ ಬರೋ ರೋಗವು ಯಾವ ಅನ್ನೋದನ್ನು ನಾನು ಇವತ್ತಿನ ದಿವಸ ನನ್ನ ರೈತ ಮಿತ್ರರಿಗೆ ನಾನು ಸಂಪೂರ್ಣವಾಗಿ ವಿವರಣೆ ಹೇಳ್ತಾನೆ. ನೋಡ್ತಲ್ಲ ನೋಡ್ರಿ, ಯಾಕಂದ್ರೆ ನಾವು ನಮ್ಮ ಹಿಂದಿನ ಹಳಿ ವೆರೈಟಿ ಇದಲ್ಲ, ನಾವು ಹಳಿ ವೆರೈಟಿ ಬಿಟ್ಟು ನಾವು ಹೊಸ ವೆರೈಟಿ ನಾವು ಆಯ್ಕೆ ಮಾಡ್ಕೊಂಡು ಕ್ಯಾರ ನಾವು ಈ ಥರ ಕಬ್ಬ ನಾವು ನಾಟಿ ಮಾಡಿದೆವು ಅಂತಂದ್ರೆ ಕಬ್ಬಿನ ಇಳುವರಿಯೊಳಗೂ ಬಂಪರ್ ಆಕ್ಕತಿ ನೋಡ್ರಿ. ಇನ್ನು ಮುಂದೆ ಈ ಸದ್ಯ ನಾನು ನನ್ನ ರೈತ ಬಂದವರಿಗೆ ಇದೆಲ್ಲ ಕಬ್ಬ ತೋರ್ಸತ್ತಾನ. ಇನ್ನು ಮುಂದೆ ಇದರ ಸಂಪೂರ್ಣ ಮಾಹಿತಿ ಹೇಳ್ತಾನಂತ. ಈ ಕಬ್ಬು ನಮಗೆ ನೋಡಾಕ ಯಾವ ಥರ ಆಗೈತಂತಂತಂದ್ರೆ ಈ ಕಬ್ಬ ಭಾಳ ಮಜಬೂತತಿ ನೋಡ್ರಿ. ಇನ್ನು ನಾವು ಈ ಕಬ್ಬನ್ನು ಬರ್ರಿ ನೋಡೋಣಂತ. ಈಗ ಸದ್ಯ ನಾವಿನ್ನು ಕಬ್ಬು ನೋಡತ್ತೇವಲ್ಲ, ಈ ಕಬ್ಬ ನೋಡ್ರಿ, ಈ ಕಬ್ಬ ಲಾವಣಿ ಮಾಡಿಕ್ಯಾರ ಕರೆಕ್ಟ್ ಟೈಮಿಗೆ ಒಂದು ಆರು ತಿಂಗಳ ಕಬ್ಬ ಐತಿ ನೋಡ್ರಿ. ಈ ಕಬ್ಬಿನ ಹೆಸ್ ತಳಿ ಹೆಸರು ಏನಪ್ಪ ಅಂದ್ರೆ ಇದು ಹೊಸ ವೆರೈಟಿ. ಹೊಸ ವೆರೈಟಿ ಇದರ ಹೆಸರ ಜೀರೋ ಟೂ ಸಿಕ್ಸ್ ಫೈವ್. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಐತಿ ನೋಡತ್ತಾರಲ್ಲ.
ಇನ್ನು ಇದನ್ನು ನಮ್ಮ ದನ್ಯಾರಲ್ಲ, ದನ್ಯಾರ ಇದನ್ನು ಎಷ್ಟು ಫುಟ್ ಸಾಲು ಬಿಟ್ಟಾರು, ಆಮೇಲೆ ತರವಿನ ತರವಿಗೆ ಎಷ್ಟು ಅಂತರ ಬಿಟ್ಟಾರು, ಆಮೇಲೆ ಇದ್ರ ಇಳುವರಿ ಎಷ್ಟತಿ, ಆಮೇಲೆ ಇದರ ರೋಗಗಳು ಯಾವ್ದು ಅನ್ನೋದನ್ನು ನಾನು ನನ್ನ ಈಗೇನ ನೋಡತ್ತಲ್ಲ, ಇದನ್ನು ನೋಡಿಕ್ಯಾರ ನಾನು ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ ನೋಡಿರಿ. ಬರೀ ತೋರ್ಸೋನ್ ತೋರಿಸ್ತಾನೆ ನೋಡಿರಿ. ಇದು ಐದು ಫುಟಿನ ಸಾಲ ನೋಡತ್ತಾರಲ್ಲ, ಇದು ಸಾಲಿನ ಸಾಲಿಗೆ ಐದು ಫೂಟ್ ನೋಡ್ರಿ. ಇದು ಒಂದು ಸಾಲ ಐತಿ. ಆಮೇಲೆ ಈ ಸಾಲಿಗೆ ಐದು ಫೂಟಿನ ಸಾಲ ನೋಡ್ರಿ. ಕಬ್ಬು ಮಾತ್ರ ಭಾಳ ಮಜಬೂತತಿ. ಈ ಕಬ್ಬನ್ನು ಈ ಕಬ್ಬ ಯಾವ ಥರನಾಗ್ಯಪ್ಪ ಅಂತಂತಂದ್ರೆ ಇದು ನಮ್ಮ ಬಾಳಿ ಮರಿ ಇದಾವಲ್ಲ ನೋಡತ್ತಾರಲ್ಲ, ಈ ಕಬ್ಬ ನಮ್ಮ ಬಾಳಿ ಮರಿ ನೋಡ್ದಂಗೆ ಆಗತೈತಿ ನೋಡ್ತಾರಲ್ಲ ನೋಡ್ರಿ. ಮತ್ತು ಈಗ ನಾವು ಈ ಪ್ಲಾಟ್ ನೋಡತ್ತಲ್ಲ, ಇದನ್ನು ಮತ್ತೆ ಮತ್ತೆ ಹೊಳ್ಳಿ ನೋಡಬೇಕಪ್ಪ ಅನ್ನುವಂಗೆ ಈ ಕಬ್ಬ ಐತಿ. ಯಾಕಂತಂದ್ರೆ ಈ ಕಬ್ಬಿನ ವೆರೈಟಿನೂ ಹಂಗೈತಿ, ಮತ್ತು ಈ ಜಾತಿ ನಿಯಮನ ಹಂಗೈತಿ ನೋಡ್ರಿ. ಇದನ್ನು ಕಬ್ಬ ಎಷ್ಟು ಗಡ್ತರಾಗೈತೆ ಅಂತಂದ್ರೆ ಇದು ನೋಡತ್ತವಲ್ಲ, ಈ ಕಬ್ಬಿಗೆ ಆರು ತಿಂಗ್ಳ ಕಬ್ಬತಿ. ಈ ಕಬ್ಬ ಈಗ ಸದ್ಯ ಯಾವ ಥರನಾಗ ಅಂತಂತಂದ್ರೆ ಈಗ ನಮ್ಮ ಕುಂಟಿ ಈಸಿರ್ತಾವಲ್ಲ, ಕುಂಟಿ ಈಸಿನಷ್ಟು ಗಡ್ತರತಿ. ಬರೀ ತೋರಿಸ್ತಾನೆ ನೋಡ್ರಿ. ನೋಡ್ರಿ, ಇದು ಒಂದು ಸಸಿ, ಒಂದು ಸಸಿ ಒಳಗನ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಸಸಿ ಎಂಟು ಕಬ್ಬಾಗ್ಯಾವ ನೋಡ್ರಿ. ಈ ಗಡ್ಡಿಂದನ ನೋಡ್ರ, ಈ ಗಡ್ಡಿಗೆ ಐದು ಫೂಟ್ ನೋಡ್ರಿ, ಇದು ಸೇಮ್ ಅಟ್ಟ ಗಟ್ರ ಐತಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾ ಏನು ಹೇಳ್ತಾ ಅಂತಂತಂದ್ರೆ, ಈಗ ನಮ್ಮ ಕಬ್ಬಿನ ಸಂಖ್ಯೆ ಸಂಖ್ಯೆ ಅಂತಂದ್ರೆ ನಮ್ಮ ಕಬ್ಬಿನ ಸಾಲಿನ ನಂತರ ಎಷ್ಟು ಇಂಬಾಕತ್ತಲ್ಲ ಅಷ್ಟು ಇಳುವರಿ ಅನ್ನ ಆತ ಅಂತ ಕ್ಯಾರ ನಮ್ಮ ದನ್ಯಾರು ಹೇಳ್ತಾರೆ. ನಮ್ಮ ವಿಕ್ರಮ್ ದನ್ಯಾರಲ್ಲ, ನಾವು ಸಾಲಿನ ಸಂಖ್ಯೆ ನಾವು ಎಷ್ಟು ಕಡಿಮೆ ಮಾಡ್ತಾವಲ್ಲ, ಕಡಿಮೆ ಮಾಡಿದಂದನ ಅವ್ರು ಹೇಳ್ತಾ ಏನು ಹೇಳ್ತಾರೆ ಅಂತಂತಂದ್ರೆ ಇಳುವರಿನೂ ಕಡಿಮೆ ಆಕತಿ, ಆಮೇಲೆ ಖರ್ಚು ಭಾಳ ಐತಿ. ಅದಕ್ಕಾಗಿ ನಾವು ಈ ಥರನಾಗಿ ಐದು ಫೂಟ್ ಸಾಲು ಬಿಟ್ಟಿವಿ ಅಂದ್ರೆ ನಮ್ಗೆ ಖರ್ಚು ಕಡಿಮೆ, ಆಮೇಲೆ ಇಳುವರಿನೂ ಹೆಚ್ಚು. ಬರೀ ನಾಲ್ಕು ಮುಂದೆ ತೋರಿಸ್ತಾನೆ.
ನೋಡ್ರಿ, ಕಬ್ಬ ಈ ಥರ ಆಗೈತಿ. ಇದು ಕಬ್ಬಿನ ಸಾಲಿನ ಸಂಖ್ಯೆ ಸಾಲಿನ ಸಾಲಿಗೆ ಐದು ಫೂಟ, ಆಮೇಲೆ ಸಸಿಂದ ಸಸಿಗೆ ದೀಡೊಂದು ಎರಡು ಫೂಟ ನೋಡತ್ತವಲ್ಲ. ಇದು ಪೈಲ ಒಂದು ಸಸಿ ಐತಿ. ಆಮೇಲೆ ಈ ಸಸಿಗೆ ಈ ಸಸಿಗೆ ದೀಡೊಂದು ಎರಡು ಫೂಟ್ ಐತಿ ನೋಡ್ರಿ. ಇಡೀ ಹೊಲ ತುಂಬ ಇದು ಯಾವ ಥರನಾಗಿ ಕಾಣತ್ತಪ್ಪ ಅಂತಂತಂದ್ರೆ ನೋಡ್ರಿ, ಈ ನಮ್ಮ ಡವಿಗೆ ಇರ್ತಾವಲ್ಲ, ನಾವು ಗುಡ್ಡದಾಗ ನಾವು ಹೋಗಿ ಡವಿಗೆ ಬೆಟ್ಟ ನೋಡ್ತಾವಲ್ಲ, ಡವಿಗೆ ಬೆಟ್ಟ ನೋಡಿದಂಗೆ ಈ ಕಬ್ಬ ಆಗತೈತಿ. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಏನು ಹೇಳ್ತಂತಂದ್ರೆ, ಈಗ ನಾವು ಹಳೆ ವೆರೈಟಿ ಬಿಡೋಣ. ಹಳೆ ವೆರೈಟಿ ಬಿತ್ತಕ್ಯಾರ ಈಗೇನು ಹೊಸ ಹೊಸ ವೆರೈಟಿ ಕಬ್ಬ ಐತಲ್ಲ ನೋಡ್ರಿ, ಇಂಥ ವೆರೈಟಿ ಕಬ್ಬ ನಾವು ಹಾಕಿದ್ವು ಅಂತಂತಂದ್ರೆ ಇಳುವರಿ ಏನು ಫುಲ್ ಬರ್ತೈತಿ. ಆಮೇಲೆ ಈ ವೆರೈಟಿ ಕಬ್ಬುಗಳಿಗೆ ರೋಗ ನಿರೋಧಕ ಶಕ್ತಿ ಏನು ಭಾಳ ಇರ್ತೈತಿ. ಈಗೇನು ಹೊಸ ಹೊಸ ಏನು ತಿಳಿದಲ್ಲ ಇವಕ್ಕೆ, ಇವನು ಕ್ರಾಸಿಂಗ್ ಮಾಡೋ ಮುಂದೆ ಏನು ಮಾಡಿರ್ತಾರಪ್ಪ ಅಂತಂತಂದ್ರೆ ರೋಗ ನಿರೋಧಕ ಶಕ್ತಿಯನ್ನು ಇವಕ್ಕೆ ಅಳವಡಿಸನ ಇದನ್ನು ಬೀಜ ತಯಾರು ಮಾಡಿರ್ತಾರೆ. ಅದಕ್ಕಾಗಿ ನೋಡ್ರಿ, ಕಬ್ಬ ಈ ಥರ ಹೆಲ್ದಿನೇ ಐತಿ, ದಪ್ಪು ಐತಿ, ಗಟ್ರು ಐತಿ. ಮತ್ತು ನೋಡ್ರಿ, ಕಬ್ಬ ಹೆಲ್ದಿನೇ ಐತಿ. ಮತ್ತು ಈ ಕಬ್ಬನ್ನು ನಮ್ಮ ದನ್ಯಾರು ಏನು ಮಾಡಿದಾರಪ್ಪ ಅಂತಂದ್ರೆ, ಈ ಕಬ್ಬನ್ನು ಅವರು ಸಸಿ ಹಚ್ಚಿದಾರೆ ನೋಡ್ತಾರಲ್ಲ ನೋಡ್ರಿ, ಈ ಕಬ್ಬನ್ನು ಅವರು ಸಸಿ ಹಚ್ಚಿದಾರೆ ನೋಡ್ರಿ. ಕಬ್ಬ ಅಗದಿ ಜಬರ್ದಸ್ತ್ ಐತಿ. ನಾವು ಇದಕ್ಕೆಲ್ಲ ಕಾರಣ ಏನಪ್ಪ ಅಂತಂತಂದ್ರೆ, ನಾವೇನು ಸಾಲಿಂಬ ಬಿಟ್ಟವಲ್ಲ, ಎಂಬ ಬಿಡೋದ್ರಿಂದನ ಕಬ್ಬ ಈ ಥರನಾಗ ಆಗೈತಿ. ಈ ಕಬ್ಬು ಯಾವ ಥರನಾಗ ಆಗತ್ತಪ್ಪ ಅಂತಂತಂದ್ರೆ, ಕಬ್ಬು ನೋಡಿದ್ರೆ ಇದನ್ನು ನಾವು ಮತ್ತು ಹೊಳ್ಳ ಮಳ್ಳ ನೋಡ್ಬೇಕಪ್ಪ ಅನ್ನೋಂಗೆ ಅನ್ಸತ್ತೆ ನೋಡ್ತಾರಲ್ಲ ನೋಡ್ರಿ. ಮತ್ತು ಈ ವೆರೈಟಿ ಭಾರಿ ಐತಿ. ನಾನು ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ನಾವು ಈ ವೆರೈಟಿ ಕಬ್ಬು ಹಾಕೋದ್ರಿಂದನ ಕಬ್ಬಿನ ಇಳುವರಿನೂ ಹೆಚ್ಚೈತಿ. ಆಮೇಲೆ ಇದಕ್ಕೆ ಯಾವ ಥರದ ರೋಗವೂ ಇಲ್ಲ ನೋಡ್ತಾರಲ್ಲ. ಈ ಸದ್ಯ ಇದು ಮಳೆಗಾಲ, ಮಳೆ ಮಳೆಗಾಲದೊಳಗೆ ನಮ್ದು ಎಂಬತ್ತಾರು ಜೀರೋ ಮತ್ತು ಕಬ್ಬು ಐತಲ್ಲ, ಅದು ತುಕ್ಕು ರೋಗ ಹಿಡ್ದಂಗೆ ಆಕತಿ. ಆಮೇಲೆ ಈ ಕಬ್ಬಿಗೆ ಯಾವ ಥರನಾಗ ರೋಗ ಇಲ್ಲ ನೋಡತ್ತೀರಿ ನೋಡ್ರಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ಏನು ಹೇಳ್ತಂತಂದ್ರೆ, ಈಗ ನಾವು ಹಳಿ ವೆರೈಟಿ ಬಿಡೋಣ. ಹಳಿ ವೆರೈಟಿ ಬಿಟ್ಟಕ್ಯಾರ ನಾವು ಈಗೇನು ಹೊಸ ವೆರೈಟಿ ಕಬ್ಬು ಐತಲ್ಲ, ಈ ಕಬ್ಬನು ಹಾಕಕ್ಕೆ ನಾವು ಅಡ್ಡಿಲ್ಲ ಅಂತ ಕ್ಯಾರ ನಾನು ರೈತರ ಮಿತ್ರರಿಗೆ ನಾನು ಹೇಳ್ತೇನೆ ನೋಡ್ರಿ. ಮತ್ತು ಈ ಕಬ್ಬಿಗೆ ಫ್ಯಾಕ್ಟ್ರಿ ಬೇಡಿಕೆನೂ ಭಾಳ ಐತಿ. ಇದಕ್ಕೆ ಯಾವ್ದೇ ಥರನಾಗ ಅಂತಂದ್ರೆ ಯಾವ ಬೇಕಾದ ಫ್ಯಾಕ್ಟ್ರಿನೂ ಈ ಕಬ್ಬ ಒಯ್ತೈತಿ. ಯಾಕಂದ್ರೆ ಈ ಕಬ್ಬಿನೊಳಗೆ ಸಕ್ಕರೆ ಅಂಶ ಭಾಳ ಐತಿ ನೋಡ್ರಿ.
ಈ ಕಬ್ಬ ನಾವು ಲವಣಿ ಮಾಡೋದ್ರಿಂದನ ನಮಗೆ ಖರ್ಚು ಕಡಿಮೆ ಆಕ್ಕತಿ, ಆಮೇಲೆ ಇಳುವರಿ ಭಾಳ ಆಕ್ಕತಿ. ಮತ್ತು ಈ ಕಬ್ಬಿಗೆ ಯಾವುದೋ ಥರನಾಗ ರೋಗವೂ ಇಲ್ಲ. ನಾ ರೈತರ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ಏನು ನಮ್ಮ ಬೆಳಗಾವಿ ಜಿಲ್ಲಾ ಸುತ್ತಮುತ್ತ ಗ್ರಾಮದ ರೈತರದಾರಲ್ಲ, ಎಲ್ಲ ತಾಲೂಕು ರೈತರಿಗೆ ಹೇಳ್ತೇನೆ ನಾನು, ಈ ವೆರೈಟಿ ಕಬ್ಬ ಭಾರಿ ಕಬ್ಬು ಐತಿ. ಇದನ್ನು ನಾವು ಬೀಜ ಹಾಕೋದ್ರಿಂದನ ನಮಗೆ ಯಾವುದು ನುಕ್ಸಾನ್ ಆಗೋಲ್ಲ ಅಂತ ಕರೆ ಹೇಳ್ತಾನೆ. ಮತ್ತು ನಿಮಗೆ ಬೀಜ ಬೇಕಾದ್ರೂ ಇದನ್ನು ನೀಳ ಗ್ರಾಮದಾಗ ಬಂದ ನಮ್ಮ ವಿಕ್ರಮ್ ದೇವನ ಕಂಟ್ಯಾಕ್ಟ್ ಮಾಡಿದ್ರೆ ಈ ಬೀಜನ ಅವ್ರು ಕೊಡ್ತಾರೆ. ಈ ಕಬ್ಬು ಮಾತ್ರ ಹಂಗೈತಿ. ಈ ಕಬ್ಬನ್ನು ನಾನು ಮತ್ತೆ ಮತ್ತೆ ನೋಡ್ಬೇಕಪ್ಪ ಅನ್ನುವಂಗೆ ಅನ್ಸಾತಿ, ಆ ಥರನೇ ಕಬ್ಬು ಐತಿ. ಈಗ ಸದ್ಯ ನಾವು ಕಬ್ಬು ನೋಡ್ತಾವಲ್ಲ, ಈ ಕಬ್ಬಿನ ಗಡ್ಡೆಯಾಗಿಂದು ಒಂದು ಕಬ್ಬು ನಾವು ಈ ಸ್ಟೇಜ್ನಾಗ ನಾವು ತೂಕ ಮಾಡಿ ನೋಡಿದ್ರೆ ಮೂರರಿಂದ ನಾಲ್ಕು ಕೆ ಜಿ ಕಬ್ಬು ವಜನ ತಂತಿಕ್ಯಾರ ನಾ ಹೇಳ್ತೇನೆ. ಇದಕ್ಕೆಲ್ಲ ಕಾರಣ ನಾವು ಸಾಲು ಎಷ್ಟು ಇಂಬಿ ಬಿಡ್ತಾವಲ್ಲ, ಇಂಬಿ ಬಿಡೋದ್ರಿಂದನ ಈ ಕಬ್ಬಿಗೆ ಗಾಳಿ, ಬೆಳಕು, ಬಿಸಿಲು ಬೀಳ್ತೈತಿ. ಅದಕ್ಕಾಗಿ ಈ ಕಬ್ಬ ಎಷ್ಟು ದಷ್ಟಪುಷ್ಟ ನಮಗೆ ಬೆಳಿತೈತೆ ಅಂತ ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಮತ್ತು ಈ ಪ್ಲಾಟ್ ಎಲ್ಲೈತಪ್ಪ ಅಂತಂದ್ರೆ ಇದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು ನೆಗನಾಳ ಗ್ರಾಮ. ನೆಗನಾಳ ಗ್ರಾಮದೊಳಗನ ಎಲ್ಲಿ ಐತಪ್ಪ ಅಂತಂದ್ರೆ ಇದು ಬಂಡ್ಯಮ್ಮದ ಬಂಡ್ಯಮ್ಮದಲ್ಲ, ಬಂಡ್ಯಮ್ಮನ ದೇವಸ್ಥಾನದ ಮುಂದನ ಈ ಪ್ಲಾಟ್ ಐತಿ. ಈ ಪ್ಲಾಟನ್ನು ನೋಡುವಂಗೈತಿ. ನನ್ನ ರೈತ ಮಿತ್ರ ಏನು ಹೇಳ್ತಂತಂದ್ರೆ, ಈ ಪ್ಲಾಟ್ ಯಾರ ನೋಡಾಕ ಬಯಸೋರು ನೆಗನಾಳಕ್ಕೆ ಬಂದ ಕ್ಯಾರ ಅಲ್ಲ ದನ್ಯಾರ ಹೆಸ್ರು ಹೇಳಿದ್ರೆ ಈ ಬಂಡ್ಯಮ್ಮನ ದೇವಸ್ಥಾನ ಇವರು ಮೆಟ್ಟು ಹೋಗ್ತಾರು. ನಂತರ ಅಲ್ಲಿ ಬಂದ್ರೆ ಈ ಕಬ್ಬಿನ ಹೊಲನ ತೋರಿಸ್ತಾರೆ. ಅದಕ್ಕಾಗಿ ಈಗ ನಾವು ನಾವೆಲ್ಲರೂ ಸೇರಿ, ನಾವು ರೈತರಿದಾವಲ್ಲ, ನಾವೆಲ್ಲರೂ ಸೇರ್ಕೊಂಡು ನಾವು ಈಗೇನ ಹೊಸ ಪದ್ಧತಿ ಒಳಗನ ಈಗೇನ ನೋಡಿರಿ ಈ ಥರಾಗಿ ಯೋ ನಾವು ವ್ಯವಸಾಯ ಮಾಡ್ತೇವಲ್ಲ, ವ್ಯವಸಾಯ ಮಾಡೋ ಮಂದ್ಕ್ಯಾರ ಈ ಥರಾಗಿ ನೂರುಪಡಿ ಆದಂಥ ರೈತರ ಮಾರ್ಗದರ್ಶನದೊಳಗೆ ನಾವು ಅಂತಂತಂದ್ರೆ ನಮ್ಮ ದನ್ಯಾರದಾರಲ್ಲ, ಇವರ ಮಾರ್ಗದರ್ಶನದೊಳಗೆ ನಾವು ಹೊಸ ಹೊಸ ವೆರೈಟಿ ಕಬ್ಬು ಹಾಕೋಣ. ಆಮೇಲೆ ಹೊಸ ಹೊಸ ನಮೂನಿ ಉಪಕರಣ ಬರ್ತಾವಲ್ಲ, ಅವನ್ನ ತೊಗೊಂಡು ಕ್ಯಾರ ನಾವು ಈ ಬೇಸಾಯನ ಮಾಡಿದ್ವು ಅಂತಂತಂದ್ರೆ ನಮ್ಮ ವ್ಯವಸಾಯ ಸುಗಮ ಆಕತಿ ನೋಡಿರಿ. ಆಮೇಲೆ ನಮ್ಮ ಇಳುವರಿನೂ ಹೆಚ್ಚಾಕತಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ಏನು ಹೇಳ್ತಾ ಅಂತಂದ್ರೆ, ಇದು ಜೀರೋ ಟು ಸಿಕ್ಸ್ ಫೈವ್ ಈ ಕಬ್ಬನ್ನು ನಮ್ಮ ರೈತರು ನಾವು ನಾಟಿ ಮಾಡಿದ್ವು ಅಂತಂತಂದ್ರೆ ಎಕರೆಗೆ ನನ್ನ ಅನಿಸಿದ ಮಟ್ಟಿಗೆ ಎಂಬತ್ತರಿಂದ ನೂರು ಟನ್ನ ಕಬ್ಬು ಆಕತ್ತಂತ ಹೇಳ್ಕ್ಯಾರ. ನನ್ನ ಸಕ್ಸಾರಿ ನನ್ನ ನನ್ನ ವೀಕ್ಷಣೆ ಏನು ಮಾಡಿದನಲ್ಲ, ಇದನ್ನು ನೋಡ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ.
ಅದಕ್ಕೆ ನಾವು ಹಳೆ ವೆರೈಟಿ ಬಿಡೋಣ, ಇಂಥ ಹೊಸ ವೆರೈಟಿ ಕಬ್ಬು ಹಾಕೋಣ. ಹಾಕ್ಯಾರ ನಾವು ಇಳುವರಿ ತಕ್ಕೋಣ. ಇಳುವರಿ ತೆಗೆದು ಅಂತಂತಂದ್ರೆ ನಮ್ಮ ಭಾಳ ಬಂಗಾರ ಆಕ್ಕದ ಅಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.